ಹಲೋ ಸ್ನೇಹಿತರೆ, welcome back to the channel. ನೋಡ್ರಿ, ಮತ್ತು ಫ್ರೆಶ್ ಅಪ್ ಆದೆ ನಾನು. ಆ್ಯನಿವರ್ಸರಿ ಪಾರ್ಟಿ, ನಮ್ಮ ತಂಗಿದ ವೆಡ್ಡಿಂಗ್ ಆ್ಯನಿವರ್ಸರಿ. ಎಷ್ಟು ಇಯರ್ ಕಂಪ್ಲೀಟ್ ಆದ ನನಗೂ ಎಕ್ಸಾಕ್ಟ್ ಗೊತ್ತಿಲ್ಲ, ಬಟ್ ಇವತ್ತು ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ಗೃಹ ಪ್ರವೇಶದೆಲ್ಲ ಪ್ರೋಗ್ರಾಮ್ ಮುಗೀತು. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗೀನಿ ಈಗ. ಈಗ ನಂತರ ಅವ್ರದ್ದು ಒಂಚೂರು ಪುಟ್ಟದಾಗಿ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋದಂತೇಳಿ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ಅದಕ್ಕಾಗಿ ರೆಡಿ ಆಗೀನಿ. ಎಲ್ಲ ಹುಡುಗರು ದಾಂದ್ಲಿ ಹಾಕಕತ್ತಾರ, ತೋರಿಸ್ತೀನಿ ನಿಮ್ಗೆ. ಓ ನೋಡ್ರಿ, ಎಲ್ಲ ಸಿಕ್ಕಾಪಟ್ಟಿ ಎಲ್ಲ ಹೇಳಿದಂಥ ಗೆಸ್ಟ್ ಎಲ್ಲ ಬಂದು ಹೋದ್ರು. ಊರಿನಿಂದ ಸಂಬಂಧಿಕರು ಎಲ್ಲರೂ ಬಂದರು. ಮಸ್ತ್ ಅಂದ್ರೆ ಮಸ್ತ್ ಗ್ರ್ಯಾಂಡ್ ಆಯಿತು, ಚೆನ್ನಾಗಾಯ್ತು ಕಾಕರ ಮನೆದು ಗೃಹ ಪ್ರವೇಶ. ಈಗೆಲ್ಲ ಮುಗ್ದೈತಿ, ಇನ್ನೇನು ಮನೆಗೆ ಹೋಗ್ಬೇಕಾರೆ. ಆದರೆ ಎಲ್ಲರೂ ಇದೀವಲ್ಲ ಇಲ್ಲೇ, ಆದ್ರೆ ಒಂಚೂರು ಸೆಲೆಬ್ರೇಷನ್ ಚೆನ್ನಾಗಿ ಆಗ್ತೈತಿ ಅಂತ ಹೇಳಿ ಕೇಕ್ ಎಲ್ಲ ತರಕ್ಕೆ ಹೋಗ್ಯಾನ ತಮ್ಮ. ಈಗ ನನ್ನ ಕಸನ್ ಬ್ರದರ್ನ ಅವ್ನು ತೊಗೊಂಡು ಬಂದಂದ್ರೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡೋದು ಅಂತ ಹೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ಸೊ ನೋಡಿ, ಎಂಜಾಯ್ ಮಾಡಿರಿ. ಸ್ನೇಹಿತರೆ, ಇನ್ನೇನು ಶಾಮಿಯಾನದವ್ರು ಬರೋ ಟೈಮ್ ಆಗೈತಿ. ನಾವು ಕೂಡ ಸಾಕಷ್ಟು ಜನ ಇದೀವಲ್ಲ, ಹೀಗಾಗಿ ಏನು ಪೆಂಡಲ್ ಐತಿ ಅಲ್ಲೇನ ಸೆಲೆಬ್ರೇಷನ್ ಇಟ್ಕೊಂಡೇವು ನೋಡ್ರಿ. ಬರ್ರಿ, ಯಾವ ರೀತಿ ಸೆಲೆಬ್ರೇಷನ್ ಆಕೈತಿ ಆ್ಯಸ್ it is ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಯಾವುದೇ ಎಡಿಟ್ಸು ವಾಯ್ಸ್ ಕೊಡೋದು ಏನಿಲ್ಲ ನೋಡ್ರಿ.
ಒಬ್ರೊಬ್ರನ್ನ ನಾಳೆ ಆಲ್ಬಮ್ ಮಾಡಿ ಕಳಿಸ್ತೇನೆ.
ಓರ್ ಹಿಂದೋರು ಎಲ್ಲರೂ
Slow motion video,
ಇಲ್ಲ ತದಾವ
slow motion video please.
ಇವು ಐದು ಆಮೇಲೆ ಕೊಡ್ತೇವಲ್ರಿ.
ಅಂಬ್ಲಿ ಕುಡ್ಬಿಟ್ಟಾರ ನೋಡ್ತಂದೆ ಯಾರ.
ಇವನ್ ತಗೊಂಡ್ ಹೋಗು ಮುಂದೆ.
ಇಬ್ರು ಮೊದಲ ಹಚ್ರಿ.
ಬರ್ರಿ ಹೋಗ್ರಿ.
ಏ ಉದ್ದು ಬೇಡ, ಉದ್ದು ಉದ್ದು.
ಇದನ್ನ ಒಯ್ಯೋ ಮುಂದೆ ತೊಗೊಂಡ್ ಹೋಗಂತ.
One two three start. ಆ ಕಡೆ ಹಚ್ಚಿ ಪಟಂಗ.
ಕ್ಲಾಪ್ಸ್ ಹಾಕ್ರಿ ಎಲ್ಲರೂ ಜೋರ್ಶೆ. Happy wedding anniversary, happy returns of the day.
O thank you thank you.
ಹಾಂ, ಏನು ಮಾಡಿದೀನ? ಹಾಂ,
ಎಲ್ಲಾರು ಹಿಡೀರಿ.
ಎಲ್ಲಾರು
ಸಾಕು, ಚಾಕು ಮುರಿತೀರಿ ನೀವು ಇಷ್ಟ್ರು ಕೊಡಿ.
ಸರಿ, ಈ ಕಡೆ ಬರ್ರಿ ಇಲ್ಲೇ.
ಏನ್ ತಗೋಕಿತ್ತಂತ?
<laughs>
ಚಿಂಟು, ನೀ ಏನ್ ಮಾಡ್ಬೇಡ, ಮಮ್ಮಿ ತಕ್ಕೊಡ್ತಾಳ.
ಏ ಫೋಟೋ ಹೊಡ್ರಿ ಚಂದಾಗ.
ಕುಂತಾರ ನೋಡ್ರಿ ಫೋಟೋಗ್ರಾಫರ್.
ತಡಿ ತಡಿ, ಅದ್ರಕಾಯಿ ಹಂಗ ಗಬ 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 ಅಂದ್ರೆ.
ನೀವು ಅಟ್ಟೆ ಗ್ಯಾಪ್ ಬಿಟ್ಟಿರಲ್ಲೇ.
ಅವರು ಮತ್ತೆ ಮಾತಾಡ್ಕೊಂಡ್ರೆ ಕೇಕ್ ಸ್ವಲ್ಪ ತಂದಾರ.
<laughs>
ನಾನು ಒಂದು ಸಣ್ಣದು ಆ್ಯಪಲ್ ಕೇಕ್ ತಂದ್ ನಾವು ಹಿಂಗೆ ಹೆಚ್ಚು ಕೊಡ್ದೆ ಅರ್ಧ ಬಾಯಾಗ ಹೋಗಿರ್ಬೇಕು.
ಏ ಫಸ್ಟ್ ತಿನ್ಸನ್ ಬೇ.
ಇನ್ನೇಮ್ ಇನ್ನೇಮ್ ತಿನ್ನಿಸ ಚಂದಾಗ. ಹಾ.
ಸಾತು.
ನೀ ಎದ್ದು ನಿಂದಿರ್ಲ. ಇಲ್ಲ, ಅಕ್ಕ ಮಕ್ಕ.
ನಾನು ದೂರ ಯಾಕೆ ನಿಂತೀವ? ಹೋ ನೀನು ಈಗ ಎದ್ಲನಕಿ?
ಪಟ್ ಪಟ್ ಎಲ್ಲ ಪೀಸ್ ಮಾಡ್ಬಿಡ್ರಿ ಅವನು.
ಸರ್ಕೋ ನೋಡ್ದ ಕಾನೂನು.
ಒಂದ್ಸಲ ಹಿಂಗೆ ನಾನು
ಮಕ್ಕೊಂಡದ್ ನಶೆ ಇರತ್ತೆ, ನಾವು ನಶೆ ಇರ್ದಂಗೆ ಮಾಡತ್ತ ನೋಡಿ.
ಇವ ಅವ್ರ ಕಂಪ್ನ್ಯಾಗ ಕೆಲಸ ಮಾಡೋ ಯಾರ ಹೆಣ್ಮಗಳ ಲಿಫ್ಟ್ ಕೇಳ್ಯಾರ, ಹತ್ತಿಸ್ಕೊಂಡ ಹೊಂಟು ಬಿಟ್ಟಾನ. ಆಕಿ ನಾನು ಅದು ಬಾಡಿ ಮನಿಗೆ ಮಾಡ.
ಹ್ಞೂ.
ನಾನೇ ಹೇಳಿದೆ ಮಾಮ ನೋಡಲ್ಲಿ ಅಂತ ಹೇಳಿ.
ಸೇರಿ ಒಮ್ಮೆ ಹಿಡಿದ್ ಬಿಡ್ರಿವಾ.
ಇಲ್ಲೇ ಬಂಡೆ ಮುನ್ಗುಡಿ ಕಡೆ.
ಹಿಡ್ಕೋ ಹಿಡ್ಕೋ. ಹಾ, ಏ ಅಭಿ ಸರಿ.
ಲಗ ಮುಚ್ಚಬೇಕು ಬಾಯ್, ಸೊಳ್ಳೆ ಹೋಗೋ ಟೈಮ್ ಆತೆ.
ಏನೇನ ಸ್ವಲ್ಪ.
ಅಷ್ಟೇ ವಿಶ್ ಮಾಡಿ ಸಾಕ. ಜ್ಯೂಸ್ ಬಾಟ್ಲಿ ಕೊಡ, ಜ್ಯೂಸ್ ಗ್ಲಾಸ್ ಕೊಡ್ಬೇಕಾರ. ತೊಂಬ ಇಲ್ಲಿ ಕೇಕ್ ತೊಂಬ. ಗಿರಿ, ಎರಡು ತಂಬ.
ಏ ಹಂಗ ಹಾಕ್ಬೇಡ್ಲಿ ಕೈಯಾಗ ಕೊಟ್ಬಿಡ್ಲಿ, ಕೈಯಾಗ ಹಿಡಿದು ಹಾಕಿಲ್ಲಿ ಚೆಲ್ತಾರ ಅವ್ರೆ.
ಕಸ್ತೂರಿ. ಕಸ್ತೂರಿ, ಎರಡು ತಂಬ, ಇನ್ನೊಂದ್ ತಂಬ.
ಏ ಕೊಡೋಗಲ್ಲ ಕೊಡೋಗ್ಲಿ.
ಸ್ವಲ್ಪ ಕಡ್ಕೊರಿ. Thank you.
ಹ್ಞೂ. ಅಯ್ಯೋ ನಂಗೆ
ಗಿರಿ, ಕೇಕ್ ನಮಗ್ಲೆ.
ಅಷ್ಟು ಬೇಡ, ಅಷ್ಟು ಬೇಡ.
ಏ ಸ್ವಲ್ಪ ತಿನ್ನಿದ್ರಾಗ.
ಹ್ಞೂ,
Happy anniversary.
Thank you.
ಆಮೇಲೆ ಹೋದ.
ಜ್ಯೂಸ್ ಯಾರು ಕುಡಿಬೇಡ್ರಿ. ಮಾಮ ಅತ್ತಿ ಅಲ್ಲಿ ಕುಂತಾನ.
ಇತ್ತಾಗ ಎದ್ದು ಬರ್ರಿ ಎಲ್ಲಾರು.
ಇತ್ತ ಬೆಳಕಿಗೆ ಬರ್ರಿ ಎಲ್ಲಾರು.
ಮತ್ತೆ ಅಲ್ಲಿ ಕಾಣೋದಿಲ್ಲ ಅವ್ರು.
ಕೈ ಒರ್ಸ್ತೀರಿ ನೇರ್ರಿ.
ಕಂಡವ್ರ ಕೈ ಮಾಡ್ತಾರ ತಗೋ.
ಕೈ ಒರ್ಸ್ತೀರಿ ನೇರ್ರಿ.
ನಡಿಪ ಕೇಕ್. ನಾವೆಲ್ಲ ಸಾಕು.
ಜ್ಯೂಸ್.
Happy wedding anniversary.
ಮೂರು ಬಾಟ್ಲಿ ತಂದಿರ್ನ?
ಗಿರಿ ಕೇಕ್ ಕೊಡ್ಲಿ.
ಏ ಕೇಕ್ ಅಂತ ಕೊಡಿ.
ಹಂಗೆ ಹಿಡೀನಿ, ಖಾಲಿ ಹಿಡೀನಿ.
ಹದಿನೇಳನೇ ವರ್ಷದ anniversary party juice.
Thank you all party.
ನಮಗೂ ಪಾರ್ಟಿ ಬೇಕು ಬೇಕು ಬೇಕು. Double R party, only juice.
Only cake. ಇನ್ನೊಂದು ನೀಟ್ ಆ ಕಡೆ ಆ ಕಡೆ.
ಕೈ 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 ಮೊಬೈಲ್ ಮೊಬೈಲ್.
ಬಾಯಿಗೆ ಹಚ್ಚುವ ಕೈ.
ಜ್ಯೂಸ್ ಹಿಡ್ಕೋದನ. ಇನ್ನೊಂದ್ ಸ್ವಲ್ಪ ಆ ಸೈಡ್.
ಹಾ, ಚಸ್.
ಟೈಮ್ ಎಷ್ಟಾತ? ಈ ಟೈಮಿಗೆ ಎಷ್ಟಾಗಿ? ಏಳು ಹತ್ತು.
ಚಿನ್ನಿ ಸರಿನಿ, ಚಿನ್ನ ಹಿಂದೆ ಈ ಕಡೆ ಹೊಳ್ಳ.
ನಿನ್ನೆ ರಾತ್ರಿ ಹೋಟೆಲ್ದಾಗ ಊಟ ಮಾಡಿ ಬಂದೇವು.
ಏ ಬ್ಯಾಡ ಬಿಡ, ಈಗ ಆತಿಲ್ಲ.
ಸ್ನೇಹಿತರೆ, ಸಿಂಪಲ್ ಆದ ನೋಡ್ರಿ Anniversary ಪಾರ್ಟಿ ಆಯಿತು. ಜ್ಯೂಸು, ಕೇಕು. ಸೊ ಎಲ್ಲರೂ ಕುಡಿದ್ವಂದ್ರೆ ಇದೇ ಥರ ಇರ್ತೀವಿ ನೋಡ್ರಿ ನಾವು. ಶಾನ್ಯಾರು ಹುಚ್ಚರು ಅನ್ನೋರು ಹಂಗಿರ್ತೀವಿ ಒಟ್ಟು. ಎಲ್ಲರೂ ಒಟ್ಟು ಗುದುಮರ್ಗೆ ಹಾಕ್ಕೊಂತ ಸಣ್ಣವರು ದೊಡ್ಡವರು ಎಲ್ಲರೂ ಕುಡಿದ್ವಿ ಅಂದ್ರೆ ಹಿಂಗೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಏನೈತಿ, ಉಷಾ ಲಗುನ ಹೋಗ್ಬಿಟ್ಟಿದ್ಲು, ಹುಡುಗರು ಕಾಡಾಕತ್ತಿದ್ವು, ಹಿಂಗಾಗಿ ಆಕಿ ಲಗುನ ಹೋಗಿದ್ಲ. ಅಂದ್ರೆ ಬೇರೆದವರೆಲ್ಲ ಬಂದಿದ್ರಲ್ಲ, ಅವ್ರನ್ನ ಬಿಡಾಕ ಹೊಂಟಿತ್ತು ಗಾಡಿ. ಸೊ ಅವಾಗನ ಹೋಗ್ಬಿಟ್ಲು ನೋಡ್ರಿ. ಇಲ್ಲಿ ತಗೋರಿ, ನಾ ಹೋಗಿರ್ತೀನಿ, ಮಲಗಿಸ್ತೀನಿ ಮಕ್ಕಳನ್ನ ಹೋಗಿ ಅಂಥೇಳಿ. ನಾವು ಲೇಟ ಆತು ನೋಡ್ರಿ. ಇನ್ನು ನಂತರ ನಾವು ಮನೆಗೆ ಹೋಗ್ಬೇಕು. ಸೊ ನಮ್ಮ ತನಗೆ ಸ್ವಲ್ಪ ಜ್ಯೂಸು, ಕೇಕು ಎಲ್ಲ ತೊಗೊಂಡೀವಿ. ಆಕಿಗೆ ಭಾಳ ಇಷ್ಟ ಈ ಥರ ಎಲ್ಲ ಸೆಲೆಬ್ರೇಷನ್ ಇಷ್ಟ, ಜ್ಯೂಸು ಕೇಕು ಇಷ್ಟ. ಸೊ ಆಕಿಗೂ ತೊಗೊಂಡು ಹೊಂಟೇವಿ ನೋಡ್ರಿ.
ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಇವತ್ತು ಸ್ಯಾಟರ್ಡೆ, ಸೊ ಬೆಳಗ್ಗೆನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿ ನಾನು. ಒಂದು ಆರು ನಲ್ವತ್ತೈದು ಟೈಮ್ ಈಗ. ಮಗ ಸ್ಕ ಇಬ್ರದ್ದು ಸ್ಕೂಲ್ ಐತಿ. ಮಗ ಸ್ನಾನಕ್ಕೆ ಹೋಗ್ಯಾನ, ಮಗಳು ಬಾಗಲ್ ಪೂಜೆ ಮಾಡಾಕತ್ತಾಳು. ನಾನು ಅವ್ರಿಗೋಸ್ಕರ ಇವತ್ತು ಬ್ರೆಡ್ ಜಾಮ್ ಅಷ್ಟ ಸಾಕಂತಂದ್ರು, ಹಿಂಗಾಗಿ ಬ್ರೆಡ್ ಬಿಸಿ ಮಾಡಾಕತ್ತೀನಿ. ಸೊ ರೊಟೀನ್ ಸ್ಟಾರ್ಟ್ ಆಗೈತಿ ಬೆಳಗ್ಗೆದ. ನೋಡೋಣಂತ ಇವತ್ತಿನ ದಿವ್ಸ ಹೆಂಗೆ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಸೊ ಸ್ಟೇ ಟ್ಯೂನ್ ಆಗಿರಿ, ಎಂಡ್ವರೆಗೆ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಸಪೋರ್ಟ್ ಮಾಡ್ರಿ. ವಿಡಿಯೋ ಇಷ್ಟ ಆದಲ್ಲಿ ತಪ್ಪದ ಲೈಕ್ ಕೊಡ್ರಿ. ಹಾಗೆ ಎಲ್ಲ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ಚಾನಲ್, ನನ್ನ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡ್ರಿ. ಒಂದು ಹೆಚ್ಚಿನ ಸಪೋರ್ಟ್ ಸಿಗ್ತೈತಿ ನನಗೆ, ಹೆಚ್ಚಿನ ವ್ಯೂ ಸಿಗ್ತೈತಿ, ಹೆಚ್ಚಿನ ರೀಚ್ ಸಿಗ್ತೈತಿ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿರಿ. ಮತ್ತು ಹೊಸ ಸ್ನೇಹಿತರು ಯಾರಾದ್ರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಏನಾದರೂ ಟಿಫನ್ ಮಾಡಬೇಕು ಅವರಿಗೆ ಅಂತ ಹೇಳಿ ಎಲ್ಲನೂ ಚಾಪಿಂಗ್ ಮಾಡಿಟ್ಟಿದ್ದೆ ನೋಡ್ರಿ. ಬಟ್ ಅವಲಕ್ಕಿ ಮಾಡ್ಬೇಕು ಅಂದ್ಕೊಂಡೆ, ಮ್ಯಾಗಿ ಇಲ್ಲ, ಮ್ಯಾಗಿ ಕೇಳ್ತಾ ಇದ್ರು. ಮ್ಯಾಗಿನೂ ಇರಲಿಲ್ಲ ಬಿಡ್ರಿ. ಹಿಂಗಾಗಿ ಅವಲಕ್ಕಿ ಮಾಡ್ತೀನಿ ಅಥವಾ ದೋಸೆ ಚುರುಮರಿ ಮಾಡ್ತೀನಿ ಅಂದೆ, ಬ್ಯಾಡ ಅಂತವರಿಗೆ. ಸೊ ಅದಕ್ಕೋಸ್ಕರ ಇದನ್ನು ಹಂಗೆ ಇಟ್ಟೀನಿ. ನಮಗೂ ನಂತರ ಟಿಫನಿಗೆ ಬೇಕೇ ಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಸೈಡಿಗೆ ಇಟ್ಬಿಡೋಣ. ಈ ಕಡೆ ಏನೈತಿ, ನಾನು ಬ್ರೆಡ್ ಬಿಸಿ ಮಾಡಾಕತ್ತೀನಿ, ಸ್ವಲ್ಪ ತುಪ್ಪ ಹಚ್ಚಿ ಮಾಡ್ಕೊಡಕತ್ತೀನಿ, ಟೇಸ್ಟ್ ಆಗ್ತಾವ ಅಂತ ಹೇಳಿ. ಮತ್ತು ಎಣ್ಣೆಗಿಂತ ಬೆಟರ್ ತುಪ್ಪ, ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನೋಡ್ರಿ. ಇಲ್ಲೊಂದಿಷ್ಟು ಮಾಡಿದ್ದೀನಿ, ಒಂದು ನಾಲ್ಕು ಸ್ಲೈಸ್, ಇನ್ನೊಂದು ಎರಡು ಮಾಡಿದ್ನಿ ಅಂದ್ರೆ ಇಬ್ಬರು ಟಿಫನಿಗೆ ಆಗ್ತಾವೆ. ಅದ್ರ ಜೊತೆಗೆ ಅವರಿಗೆ ಜಾಮ್ ಸಾಕಂತ, ಬ್ರೆಡ್ ಜಾಮ್ ಅಷ್ಟು ಸಾಕು ಮಮ್ಮಿ ಅನ್ನಕತ್ತಾರು. ಸೊ ಅದನ್ನಷ್ಟು ಮಾಡತ್ತೆ ನೋಡ್ರಿ. ಇವತ್ತೇನು ಸ್ಯಾಟರ್ಡೆ ಅಲ್ಲ, ಸೊ ಬರ್ತಾರ ಹನ ಹನ್ನೆರಡು ಹನ್ನೆರಡುವರೆ ಅಂದ್ರೆ ಬಂದುಬಿಡ್ತಾರೆ. ಅದಕ್ಕೋಸ್ಕರ ಇಷ್ಟು ಸಾಕು ಬಿಡೋಣ ಆ ಥರ ಅಷ್ಟೇ ಬಿಸಿ ಮಾಡಿ ಕೊಡುವ ಅಂಥೇಳಿ. ಮತ್ತು ಸ್ವಲ್ಪ ಇವತ್ತು ಮಂಜು ಮಂಜು ಐತೆ ನೋಡ್ರಿ ವಾತಾವರಣ. ಈಗ ಸ್ವಲ್ಪ ತಿಳಿಯಾಯ್ತು ಇನ್ನೂ ಕೂಡ. ಎಷ್ಟೊತ್ತನ ಸ್ವಲ್ಪ ಮಂಜು ಮುಸುಕಿದ ವಾತಾವರಣ ಅಂತಾರಲ್ಲ ಆ ಥರ ಮಂಜು, ಇಬ್ಬನಿ ಮಂಜು ಏನಂತೀರ ಅದು ತಂಪೈತಿ, ಒಂಥರ ಕೂಲ್ ಐತಿ ವೆದರ್ ಹೊರಗಡೆ. ಆಮೇಲೆ ಅಂದ್ರೆ ನಮ್ಮ ಕಡೆ ಹೆಂಗಂದ್ರೆ ಎಷ್ಟು ಮಂಜು ಬೀಳ್ತೈತಿ ಇವತ್ತಿನ ದಿವಸ ಅಷ್ಟು ಬಿಸಿಲು ಇರ್ತೈತಿ, ಅಷ್ಟು ಸೆಕೆ ಇರ್ತೈತಿ ಅಂತ ಅರ್ಥ. ಸೊ ಮಂಜು ಐತಿ ಅಂದ್ರೆ ಈಗಷ್ಟೇ ಕೂಲ್ ಕೂಲ ಆಯ್ತು. ಒಂಬತ್ತು ಗಂಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗ್ತೈತಿ. ನಮ್ದು ಹರಡೋನು ಈಗ ಇತ್ತಿತ್ಲಾಗ ಭಾಳ ಬಿಸಿಲಾಗೆ ಆಗಾಕತೈತಿ ನೋಡ್ರಿ. ನಿಜವಾಗ್ಲೂ ರಾಯಚೂರು ಬೀದರ್ ಅನ್ಸಾಕತೈತಿ ನಮ್ಮ ಧಾರವಾಡ ಕೂಡ ಈ ಸರಿ. ಯಾಕಂದ್ರೆ ಮಳೆನ ಆಗ್ಲಿಲ್ಲಲ್ಲ ಸ್ನೇಹಿತರೆ, ಹಿಂಗಾಗಿ ಭಾಳನ ಬಿಸಿಲು ಭಾಳನ ತ್ರಾಸ ಆಗಾಕತೈತಿ ನೋಡ್ರಿ. ಇನ್ನೂ ಬೇಸಿಗೆ ಇನ್ನೂ ಒಂದು ತಿಂಗಳೈತೆ ಆಲ್ಮೋಸ್ಟ್, ಆದರೂ ಕೂಡ ಈಗಿಂದನ ಒಂಥರ ಪಕ್ಕ ಬೇಸಿಗೆನ ಅನ್ಸಾಕತೈತಿ ನೋಡ್ರಿ. ಮತ್ತು ಪಲ್ಯಕ್ಕೆ ಹೀರಿಕಾಯಿ ಹೆಚ್ಚಬೇಕು, ಹೀರಿಕಾಯಿ ಪಲ್ಯ ಮಾಡ್ತೀನಿ, ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಜಾಸ್ತಿ ತೊಗೊಂಡೀನಿ. ಮತ್ತು ಅನ್ನ ಸಾಂಬಾರಂತೂ ಐತಿ. ರಾತ್ರಿಗೆ ಅನ್ನ ಜಾಸ್ತಿ ಮಾಡಿಬಿಟ್ಟಾಳ ತಂಗಿ, ಈಗ ಬಿಸಿ ಮಾಡಿ ಇಳಿಸೀನಿ ಇದನ್ನು. ಸಾರು ಕೂಡ ಐತಿ, ಅದನ್ನು ಬಿಸಿ ಮಾಡಿ ಇಳಿಸೀನಿ. ಸ್ವಲ್ಪ ಒಂದು ಸ್ವಲ್ಪ ಚಪಾತಿ ಮತ್ತು ಹೀರಿಕಾಯಿ ಪಲ್ಯ ಮಾಡಿದ್ರೆ ಆಯಿತು. ನಾನು ನನ್ನ ಹೊಸ ಮನೆ ಕಡೆ ಹೋಗಬೇಕು, ಸ್ವಲ್ಪ ಎಲ್ಲ ಹೊಂದಿಸ್ಕೊಳ್ಳಿಕ್ಕೆ. ಯಾಕನ್ನೋದು ನಿಮ್ಗೆ ಮುಂದೆ ಹೋಗ್ತಾ ಗೊತ್ತಾಕೈತಿ. ನಾನು ಹೋಗೋದು ಮಕ್ಕಳ ಎಕ್ಸಾಮ್ ಆದಮೇಲೆ ಹೋಗ್ತೇನೆ ಆ ಮನೆಗೆ. ಬಟ್ ಈಗಂತೂ ಅರ್ಜೆಂಟಾಗಿ ನಾನು ಹೊಂದಿಸ್ಕೊಳ್ಳೇಬೇಕು, ಆದಷ್ಟು ಜೋಡಿಸ್ಕೊಳ್ಬೇಕು, ನೀಟ್ ಮಾಡ್ಕೊಳ್ಬೇಕು ಮನೇನ. ಯಾಕನ್ನೋದು ನಿಮ್ಗೆ ಬರೋ ಬ್ಲಾಗ್ ಒಳಗೆ ಗೊತ್ತಾಕೈತಿ. ಸೊ ಒಟ್ಟನ್ನು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸ್ಪೆಷಲ್ ಆಗ್ಯದಾವ ಬ್ಲಾಗ್ಸ್ ಎಲ್ಲ ಮುಂದೆ. ಯಾಕಪ್ಪ ಮನೆ ಯಾಕೆ ಯಾರ ಸಲುವಾಗಿ ನಾ ಕ್ಲೀನ್ ಮಾಡ್ಕೊಳತ್ತೀನಿ ಇಷ್ಟು ಅರ್ಜೆಂಟಾಗಿ ಅನ್ನೋದು ಕೂಡ ನಿಮ್ಗೆ ನೋಡೋಕೆ ಸಿಗ್ತೈತಿ. ಅದಕ್ಕೋಸ್ಕರ ಈಗ ತಪ್ಪದ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ತಪ್ಪದ ವೇಟ್ ಮಾಡಿ ವಿಡಿಯೋನ ಒಟ್ಟನೂ ಬಿಡ್ಲಾರ್ದಂಗೆ ನೋಡ್ರಿ ಅಂತ ಕೇಳ್ಕೊತೇನೆ ನೋಡ್ರಿ ಸ್ನೇಹಿತರೆ. ಸೊ ನಿಮ್ದು ಮಾರ್ನಿಂಗ್ ಹೆಂಗೆ ನಡೆದೈತಿ, ಏನು ಇವತ್ತು ಸ್ಪೆಷಲ್ಲು, ಖಂಡಿತವಾಗ್ಲೂ ನನ್ನ ಜೊತೆ ನೀವು ಕೂಡ ಶೇರ್ ಮಾಡಿರಿ. ವೀಕೆಂಡ್ ಸ್ಪೆಷಲ್ ಏನೈತಿ ಅಂತ ಹೇಳ್ಬಿಟ್ಟು. ನಾನು ಕೂಡ ದೋಸೆ ಅಥವಾ ಪಡ್ಡಿಗೆ ನೆನೆ ಹಾಕ್ಬೇಕು, ಅಕ್ಕಿನೇ ನೆನಪು ಮಾಡಿ ನಂತರದಲ್ಲಿ ನೆನೆ ಹಾಕ್ತೀನಿ. ನಾಳೆ ಸಂಡೇ ಐತಿ, ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿ ಟಿಫನ್. ಸೊ ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ ನಿಮ್ಗೆ. ನೋಡಿರಿ ಸ್ನೇಹಿತರೆ, ಜಾಮ್ ಹಚ್ಚಕತ್ತೀನಿ, ಬಿಸಿ ಮಾಡಿಕೊಂಡೆ ಬ್ರೆಡ್ಡನ್ನು. ಸೊ ಈಗ ಜಾಮ್ ಹಚ್ಚಿ ಹಚ್ಚಿ ಇಡುವ. ನೋಡಿರಿ ಫ್ರೆಂಡ್ಸ್, ಈ ಥರ ಸ್ಪ್ರೆಡ್ ಮಾಡೀನಿ. ಸೊ ತ್ರೀ ಸ್ಲೈಸ್ ಒಬ್ರಿಗೆ ಅಂತ ಹೇಳಿ ನನ್ನ ಬಾಕ್ಸಿಗೆ ಹಾಕಾಕತ್ತೀನಿ. ಸೊ ಸಾಕಾಗ್ತದೆ, ಎಷ್ಟೇ ಸಾಕಂತ ಹೇಳಿ ಈಗ ಇವನ್ನ ಬಾಕ್ಸಿಗೆ ಹಾಕ್ತೇನೆ ನೋಡ್ರಿ ಸ್ನೇಹಿತರೆ.
ಎಲ್ಲಾರು ಹಂಗ. ಅದ್ರ ಭಾಳ ಟೆಕ್ನಿಕ್ ಹಾಕಿ ಮೊನ್ನೆ ಅಕ್ಕಿ ಮೊನ್ನೆಲ್ಲ ಅದಕ್ಕಿಂತ ಮೊನ್ನೆ ಹಾಕು. Hi friends, good morning. ಬರ್ರಿ ಶಾಲೆಗೆ ಹೋಗೋಣ ಎಲ್ಲಾರು.
ಒಬ್ಬಂಗೆ ಆಗೋಲ್ತಾನೆ, ಒಬ್ಬಂಗೆ ಆಗೋಲ್ ತಗೋಕ.
ಒಬ್ರು ಬ್ಯಾಗ್ ಹಿಡ್ಕೋದು, ಒಬ್ರು ಟಿಫಿನ್ ಬ್ಯಾಗ್ ಹಿಡ್ಕೋದು. ಹೌದಿಲ್ಲ? padma ಮೇಡಮ್.
ಹ್ಞೂ
ಎಲ್ಲೇ ನಿಂದ ಇಲ್ಲಿ ಐತಿ. ಇದು ನಂದ.
ಹ್ಞೂ ಅದು ಅಂದೆ ನಾನು.
ಇಲ್ಲಿ ನೋಡಿ, Padma's mother, Padma sister, Padma's S in law, sister in law, Padma's sister in law, Padma madam.
Blouse piece. ಹ್ಞೂ
ನಿಂದ ಅದು. ಎಲ್ಲಾರ್ಗು ತಂದಾರ. ತಮ್ಮಿ ಇವ ಅಕ್ಕಗಳದ ಮಮ್ಮಿಂದ ಮಾಮ ಚಿನ್ ಚಿಂಟುಂದಿಲ್ಲ ಐತಿ ನೋಡ್ರಿ.
ಬ್ಲೌಸ್ ಪೀಸ್. ಹ್ಞೂ
ಏನು ಓಪನ್ ಮಾಡೋಣ ಚಿಂಟೆ ಅಂದೆ
ನೋಡಿ ಏನೇನು ತಂದಾರ ಪಾಪ. ಇದು ಏನು ಪೌಡರ್
ಸಾಡಿ ಇರ್ಬೋದು.
ನೋಡಿಲ್ಲ, ಹೂವು
ಹ್ಞೂ ಅವ್ರು ಬೆಟ್ಟೆನ ಆಗಂಗಿಲ್ಲ ಪಾಪ. ಮುಖ ಸತಿ ನೋಡಕ
ಕನಕಾಂಬ್ರ ಎಲ್ಲ ತಂದಾರ ನಡಿ.
ಕನಕಾಂಬ್ರ ಅನ್ನೋದು ಎಂತ ಗಿಫ್ಟ್ ಐತಲ್ಲ ಇದು ರ್ಯಾಪ್.
ಡ್ರೆಸ್.
ನೋಡ್ರಿ ಎಷ್ಟು ಖುಷಿಯಾಗ್ಯಾರ ಎಲ್ಲರೂ ಗಿಫ್ಟ್ ಸಿಕ್ಕಾವ ಅಂತೇಳಿ. Thank you so much madam, Ujjwala madam.
ಇರ್ಲಿ, ಇದು ಸಣ್ಣ ಬರಗಾಲ.
ಎಲ್ಲಾರ್ಗೂ ಅವ್ರವ್ರ ಗಿಫ್ಟ್ ಕೊಟ್ಟಿನಿ ನೋಡ್ರಿ. ಸ್ನೇಹಿತರೆ ನೋಡ್ರಿ, ಬೆಂಗಳೂರಿಂದ ನಮ್ಮ ಸಬ್ಸ್ಕ್ರೈಬರ್ ಎಷ್ಟೆಲ್ಲ ಕೊಟ್ಟು ಕಳ್ಸ್ಯಾರ ಅಂತ ಹೇಳಿ. ನೋಡ್ರಿ ಇಲ್ಲಿ ಹೂ ಇಷ್ಟ ಅಂದಿದ್ನೆಲ್ಲ, ಹೂ ತಂದಾರ ಅಲ್ಲಿಂದ ಫ್ರೆಶ್. ದೇವ್ರಿಗೆ ಹೂ ಅದಾವು, ಮತ್ತು ನಮಗೆ ಹೂ ಅದಾವು. ಅವರೇಕಾಯಿ ಇಷ್ಟ ಅಂದಿದ್ದೆ, ಅವರೇಕಾಯಿ ತಂದಾರ. ಮನ್ಯಾಗ ಎಲ್ಲರಿಗೂ ಬ್ಲೌಸ್ ಪೀಸ್ ಅದಾವ ಇದ್ರಾಗ. ಮಕ್ಕಳಿಗೆ ಎಲ್ಲರಿಗೆ ಅವ್ರವ್ರ ಹೆಸ್ರಿನ ಗಿಫ್ಟ್ಸ್ ಅದಾವ ನೋಡ್ರಿ ಇಲ್ಲಿ. ಇದು ನಮ್ಮ ತನ್ನೊಂದು ಇರ್ಬೇಕಂತ ಅನ್ಕೊಂಡೇನಿ, ಆಕಿ ಡ್ರಾಯಿಂಗ್ ಬಿಡಿಸ್ತಾ ಅಂತೇಳಿ ಬುಕ್. ಸೊ ನೋಡ್ರಿ ಇದು ಗಿಫ್ಟು.
ಮತ್ತೆ
ಹಾಂ, ನಮ್ಮ ತ ಚಿನ್ನೊಂದು ನೋಡ್ರಿ ಗಿಫ್ಟ್.
ದೊಡ್ಡದೈತದ.
ಅವರು ಇಲ್ಲಿಂದ ಟ್ರೈನಿಗೆ ಬೆಳಗಾವಿಗೆ ಹೋಗ್ಯಾರ ಈಗ.
ನಾ ಹೇಳಿದೆ ಸಾರಿ.
ಬರೋರು ಇದಾರೆ ನಮ್ಮ ಮನೆಗೂ. ಸೊ ಬ್ಯಾಗ್ ಕೊಟ್ಟು ಕಳ್ಸ್ಯಾರ, ತಮ್ಮ ಹೋಗಿ ತೊಗೊಂಡು ಬಂದ. ಕಿಸ್ಕೋ ಐತಿ
ಹಳೆ ಪಿಕ್ಚರ್ನಾಗ ಹಾಕೋತಿರ್ತಾರೆ.
ಬಾತ್ ಬಾತಿಂಗ್ ಬಾತಿಂಗ್ ಕೋಟ್
ಸ್ನಾನ ಮಾಡಿ ಬಂದು ಹಾಕೋದದ.
ಹಿಂಗೆ ಹೋಗ್ಬಿಡ್ರಿ ಶಾಲಿಗೆ.
ನೋಡ್ರಿ ಎಷ್ಟು ಚಂದಾಗೈತೆ ಆಕಿಗೆ. ಹ್ಞೂ, ಮಸ್ತ್ ಐತಲ್ಲ, ಸಾಫ್ಟ್ ಸ್ಮೂತ್.
ಪಪ್ಪ
ನಮ್ಮ ಕಾವೇರಿ ಇನ್ನೂ ಗಿಫ್ಟ್ ಬಿಚ್ಚಂತ.
ಫುಲ್ ಸೈಡ್ ಎಲ್ಲ ಪ್ಯಾಕ್ ಮಾಡ.
ಹೌದೌದು, ಪ್ಯಾಕ್ ಮಾಡ್ಯಾರ ಎಷ್ಟು ನೀಟಾಗಿ ಎಲ್ಲ. ಕುರ್ತಿ ಇರ್ಬೋದು ಅನಿಸ್ತದೆ ನನಗೆ. ಬ್ಯಾಗ್ ಐತಿ,
ಏನೈತಿ?
ಬ್ಯಾಗ್
ಬ್ಯಾಗ್. ಹ್ಞೂ ಹ್ಞೂ water proof.
ಲೈಟ್ ವೇಟ್ ಮಸ್ತ್ ಐತೆ ನೋಡ. ಹ್ಞೂ
Thank you ma'am.
ಪದ್ದು ಮಮ್ಮಿಂದ ಓಪನ್ ಮಾಡೋಣ ತಡಿ.
ಖುಷಿ ಆದ್ರೆ ನೋಡ್ರಿ gifts.
ಎಲ್ಲ ತಿಂದಿದ್ದು open.
Thank you so much madam. ಎಲ್ಲರೂ ಹ್ಯಾಪಿ ಆದ್ರೆ.
ಇದೇ ಐತೆ ನೋಡಿ.
ಒಂದ್ ದಿನಕ್ಕೆಲ್ಲರ ಹೋಗುತ್ತೆ.
ಹ್ಞೂ,
ದಿನ ನೀನು ಒಯ್ಯಾಕ ಚಲೋ ಐತಿ.
ಸಾವಕಾಶ ತೆಗಿಯಲ್ಲ ಮತ್ತು ಬರ್ತೈತಂತಿ.
ಅದ್ ಪೂರ್ತಿ ಗಮ್ ಗಿಮ್ ಹಚ್ಚಾರ ಅವ್ರು ಅದಕ್ಕೆ.
ಬುಕ್ ಅಣ್ಣ.
ಹ್ಞೂ, ಅಲ್ಲಾಕ ಬಂದೇನ.
ಪ್ರೆಸ್ಟೀಜ್
ಅದ ಐತಿಲ್ ಗೊತ್ತಿಲ್ಲ.
ಒಂದೂವರೆ ಲೀಟ್ರದ್ದು ಇಲ್ಲ ಅದ ಅದು
ಅದ ಅದ ಅದೇ ಐತಿ.
ಕೆಟಲ್. ಬೆಳಗ್ಗೆ ಬೆಳಗ್ಗೆ ಬಿಸಿನೀರು ಆರಾಮ್ಸೆ ಒಂದು ಬಟನ್ ಹೊಡೆದ್ರೆ ಕಾದು ಬಿಡ್ತಾವೆ.
ಹ್ಞೂ, ಚಾನು ಮಾಡ್ಬೋದು ಅದ್ರ.
ಹ್ಞೂ, ಮಾಡ್ಬೋದು.
ಓ
ಕಿಲ್ತೊಂದನ ಅದು.
ಹ್ಞೂ.
ಇದು ಯಾಕೆ ಹಿಂಗೈತಿ?
ತನ್ನ ಮುಂದದ ಮೇ ಬಿ ಗೊಂಬಿ ಗೊಂಬಿ ಡ್ರಾಯಿಂಗ್ ಬುಕ್ ಇರ್ಬೇಕದ.
The mother is never.
ಏನೈತೆ ಅದ್ರೊಳಗೆ? ಓದೋದನ್ನದು?
ಹ್ಮ್ ಅಂಕ್ಲಿಪ್ಪ.
ಚಾವಿ ಸೀಟ್ ಬಂದೇನ?
ಹ್ಮ್
ನಾ ಹೇಳಿಲ್ಲ ತನ್ನೊಂದದಂತ,
ಕಣ್ಣು ಒಂದು ಬರದೇ ಇಲ್ಲ ಅಲ್ಲ ಅವ್ರು ಅದ್ರ ಮೇಲೆ.
ಗೊತ್ತಾಗ್ಬಿಡ್ತೈತೆ ಅದು ಅಷ್ಟೆ.
ಇದೇನು ತಡೀತದೆ ಇದು?
ಇತ್ತಲ್ಲ ಇದು ಆಲ್ ಇನ್ ಒನ್ ಅಂತ ಹೇಳಿ ನಿಮ್ದು ಇತ್ತಲ್ಲ. ನಮ್ಮ ತನ್ನೊಂದು ಗಿಫ್ಟ್ ನೋಡ್ರಿ, ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ gift ಐತೆ ಆಕೆಗೆ.
ಏನು ನಿನ್ನ ಗಿಫ್ಟ್ ರ್ಯಾಪರ್ ಮೇಲೆ? Mother Padma sister Padma
ಭಾಳ ಅಂದ್ರೆ ಭಾಳ ಚಲೋ ಐತಿ.
ಎಲ್ಲಾರ್ದು ನೋಡು. ಪೆನ್ ಪೆನ್
ಹ್ಞೂ ಎಲೆಕ್ಟ್ರಿಕಲ್ಲ.
ನೋಡಿ, ಇದಕ್ಕೆ ಗಮಿಲ್ಲ.
ನನ್ನ ಮಗ ಯಾವಾಗ ಓದ್ಬೇಕು ಈ ಬುಕ್ ಅಂತನ್ನ, ತಾಯಿ ಬಗ್ಗೆ ಐತದು.
ಹ್ಮ್
ಸೊ ನಮ್ಮ ಚಿಂಟೂಗ ನೋಡ್ರಿ,
ಇವು ಬೇಕಲ್ಲ ಚಿನ್ನು ನಿಂಗೆ ರ್ಯಾಪರ್ಸ್ ಚಂದ ಅವರು ಎಷ್ಟು ಖರ್ಚು ಮಾಡೋದು ಸಂಜೆನೂ ಸಂಜೆನೂ
ಸುಧಾ ಮೂರ್ತಿಯವ್ರದ್ದು ಸುಧಾ ಮೂರ್ತಿಯವ್ರ ಬುಕ್ ಮದರ್ ಬಗ್ಗೆ ಐತಿದು. ಸೊ ನನ್ನ ಮಗನಿಗೋಸ್ಕರ
ಇದು ನೋಡಿ.
ನೋಡ್ರಿ ಸ್ನೇಹಿತರೆ, ಸಾಯಂಕಾಲ ಇದು ನಮ್ಮ ತನು ಬಂದಾಳು. ಮಕ್ಕಳಿಗೆ ವೆಜ್ ನೂಡಲ್ಸ್ ಮಾಡಿದ್ದೆ. ಸೊ ತನು ಬಂದು ತಿನ್ನಾಕತ್ತಾಳ ನೋಡ್ರಿ. ಹೆಂಗಾಗಿತ್ತು ಹೇಳ ಮಾಮ, ತೋರ್ಸಾತಿ. ಹ್ಞೂ ಸೂಪರ್ ಅಲ್ಲಲ್ಲ, ಸೂಪರ್ ಆಗೈತಂತ ನೋಡ್ರಿ. ಮದ್ವಿಗೆ ಹೋದವರು ಬಂದ್ರು.
ಹಾಂ, ನೋಡಿ ಬಂದು ಹಿಂಗೆ ಬಸ್ ಅದಕ್ಕೆ ಸಿಕ್ಕಲ್ಲ.
ಹ್ಞೂ ನ್ಯೂಡಲ್ಸ್ ನ್ಯೂಡಲ್ಸ್ ನೋಡ್ರಿ ತಿನ್ನತ್ತಾಳ. ಎಷ್ಟು ದಿವಸ ಆಗಿತ್ತು ಹಕ್ಕ ನೂಡಲ್ಸ್ ಮಾಡಿ. ಹ್ಞೂ
ಚಾಪ್ ಚಾಟ್ ಚುಬಡಿ.
ಸಾಸ್ ಸೂಪರ್ ಐತಿ. ಹ್ಞೂ
ಅವ್ರ ಮನೆಗೆ ಅದನ್ನ ಯೂಸ್ ಮಾಡಿದ್ದೈತ್ಲ, ಅದನ್ನ ಕೊಟ್ಟು ಕಳ್ಸ್ಬೇಕು.
ಸಾಸ್ ಏನು ಅವ್ರೇನು ಮಾಡ್ತಾರೆ?
ಆಕಿ ಹಾಕಿ ಕೊಡ್ತಾರೆ ಚಪಾತಿ ಎಲ್ಲ ಹಾಕಿ.
ಹೌದಾ?
ನಾ ಕುಡ್ದೆ.
ಒಲ್ಲೆ ಅಂತೀರೇನ ಏನಾರ? ಹಾಂ, ಸಾಸ್ ಬಾಟ್ಲಿ ಬೇಕು ನಿಮಗೆ? ಹಾಂ, ಸಣ್ಣದ ಯಾಕೆ?
ಸಣ್ಣದು ಮಾಡಿದ್ನಲ್ಲ ನಾನು.
ಹಾಂ,
ಅಷ್ಟು ಸಣ್ಣದು, ಅಷ್ಟು ಸಣ್ಣ.
ಅಷ್ಟು ಸಣ್ಣದಿಲ್ವ ನಮ್ಮ ಮನ್ಯಾಗ? ಹ್ಞೂ ತಮ್ಮಾಗ
ತಮ್ಮ ಸಣ್ಣದು.
ಸಣ್ಣದಾಗ್ತಿ ಈಟ. ಹ್ಞೂ
ಹಿಂಗ.
ಹ್ಞೂ
ಇದು ಗೊತ್ತಲ್ಲ ಎಂಟು.
ಹ್ಞೂ ನಿನಗೆ?
ಹೆಂಗ ತಟ್ಟೆ.
ನಿಂಗೆ ದೊಡ್ಡದನ? ಅವಂಗ ಯಾಕೆ ಸಣ್ಣದ?
ಇದು ಚೋಟ ಚೋಟ.
ಚೋಟ ಚೋಟ ಅವಂಗ ಯಾಕೆ?
ಅವ್ನ್ ಬಾವಿಗೊಂದು ತಿನ್ನೋದೇವ.
ಹ್ಞೂ ಹ್ಞೂ ನಿನ್ಗೆ ಯಾಕೆ ದೊಡ್ಡವು?
ಅಟ್ಟ.
ಅಕ್ಕಿ ಅಕ್ಕ ಅಕ್ಕಿ ಅಕ್ಕ ಅದಕ್ಕೆ.
ನಿನ್ಗೆ ಯಾಕೆ ದೊಡ್ಡವು?
ದ್ರಾಕ್ಷಿ ತೋಟಕ್ಕೆ ಹೋಗಿ ದ್ರಾಕ್ಷಿನೇ ಕಿತ್ಕೊಳಕ್ ಆಗ್ಲಿಲ್ಲ, ಇನ್ನು ಆಕಾಶನ ಚಾನ್ಸೇ ಇಲ್ಲ. ಲೂಸಿ, ಈ ನರಿ ತನ್ನನ್ ತಾನು ನಟ್ ಬೇಕಾ?
ಸಿಮಿ ಆಗೈತಿ ನೂಡಲ್ಸ.
ನಟ್ ಬೇಕಾ?
ನಾಯಿ ಆಗ್ಬೋದು, ನರಿ ಆಗ್ಬೋದು, ವಿಷದ ಸರ್ಪನೂ ಆಗ್ಬೋದು.
ಐತ್ ನೋಡ. ಹಾ, ಇನ್ನೂ ಐತಿ.
ಆದ್ರೆ ನಿನ್ನೆಲ್ಲ ಪಳಗಿಸಿ ಒಳಗ್ ಹಾಕೋರಿಗೆ ಮಾತ್ರ ನಮ್ಮ ಅತ್ತೆ ಇಲ್ಲೇ ಇದ್ದಾರೆ. ಬೇಕಾದ್ರೆ ಕೇಳಿ ನೋಡಿ. ಹೌದಾ ಅತ್ತೆ? ಹ್ಮ್ ಪ್ರಾರ್ಥನಾ, ಏಜಿನ ಮುಟ್ಟೋ ಧೈರ್ಯನೂ ನಿನ್ಗಿಲ್ಲ. ಅಂಥದ್ರಲ್ಲಿ ನೀನ್ ಅವ್ರನ್ನ ಕಿಡ್ನಾಪ್ ಮಾಡಿಸ್ತೀಯ? ನನ್ ಗಂಡ ಎಲ್ಲೇ ಇದ್ರೂ ಸೇಫ್ ಆಗಿ ಮನೆಗ್ ಬಂದೇ ಬರ್ತಾರೆ.
ಕುಡಿ ಆಬ ಕುಡಿ.
ಯಾಕೆಂದ್ರೆ ಅವ್ರ ಜೊತೆ ಇರೋದು ನಾರಿ ಶಕ್ತಿ.
ಅಂಟಿ ಕಡೆ ಎಣ್ಣೆ ಹಾಕಿಸ್ಕೊಂಬರು.
ಅಗತ್ಯ ಬಿದ್ರೆ ಆ ನಾರಿ ಶಕ್ತಿ ಮಾರಿ ಶಕ್ತಿಯಾಗಿ ಬದಲಾಗುತ್ತೆ. ನಿನ್ನಂತ ಹೆಮ್ಮಾರಿಗಳನ್ನ ನಾವ್ ಈಸಿಯಾಗಿ ದಾಟ್ಕೊಂಡು ಹೋಗ್ಬೋದು. ಇದೊಂದ್ ದಾರಿ.
ಏಜೆ ಮನೆಯಲ್ಲಿಲ್ಲ ಅಂತ ನಾವೆಲ್ಲ ಟೆನ್ಷನ್ ಆಗಿದ್ದಾಗ.
ಏ, ಮೊದ್ಲೇ ಮೇಲೆ ಈ ಚಟ್ಟ ಮಾಡ್ತಾರಂತೆ.
ಏ.
ನಿನಗೆ ಟಾಪ್ಗೆ ಕಳ್ಸಿ ಬಿಡ್ತೀನಿ.
ಕೋಪ ಮಾಡ್ಕೊಂಡ್ರೆ ಓದಿದ್ದನ್ ಕೂಡ ಮರ್ತ್ ಬಿಡ್ತೀವಿ. ಚಿಲ್ ಮಾಡಿ.